ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಯಕ್ಷಗಾನ ನಾಟಕವನ್ನು ದೆಹಲಿಯಲ್ಲಿ ಪ್ರದರ್ಶನ ಮಾಡಿದ ಕೀರ್ತಿ ನಲಗೆತ್ತನಹಟ್ಟಿ ಗ್ರಾಮಕ್ಕೆ ಸಲ್ಲುತ್ತದೆ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಪಿಎನ್ ಮುತ್ತಯ್ಯ ಹೇಳಿದರು. ಮಂಗಳವಾರ ರಾತ್ರಿ ಹೋಬಳಿಯ ನಲಗೆತ್ತನಹಟ್ಟಿ ಗ್ರಾಮದಲ್ಲಿ ಮಡ್ರಹಳ್ಳಿ ಚೌಡೇಶ್ವರಿ ಜಾತ್ರೆ ಪ್ರಯುಕ್ತ kannada ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಶ್ರೀ ಕಂಪಳ ರಂಗಸ್ವಾಮಿ ನಾಟ್ಯ ಕಲಾ ಸಂಘ ಇವರಿಂದ ರಕ್ತರಾತ್ರಿ ಅರ್ಥಾತ್ ಅಶ್ವತ್ಥಾಮನ ಸೇಡಿನ ಕಾರಸ್ಥಾನ ಎಂಬ ಪೌರಾಣಿಕ ನಾಟಕವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ನಲಗೆತ್ತನಹಟ್ಟಿ ಎಂಬುದು ಕಲೆಯ ತವರೂರು. ಪೂರ್ವಜರ ಕಾಲದಿಂದಲೂ ಗ್ರಾಮದಲ್ಲಿ ಯಕ್ಷಗಾನ, ಕೋಲಾಟ, ಭಜನೆ, ಸಾಮಾಜಿಕ ನಾಟಕಗಳ ಸೇರಿದಂತೆ ಕಲೆಯನ್ನು ಉಳಿಸಿ ಬೆಳೆಸಿದ್ದಾರೆ. ಇಂದಿನ ಯುವ ಪೀಳಿಗೆ ಇಂತಹ ನಾಟಕಗಳಿಗೆ ಪ್ರೋತ್ಸಾಹ ನೀಡುವಲ್ಲಿ ಮುಂದಾಗಬೇಕು. ನಾಟಕದಲ್ಲಿ ಬರುವ ಉತ್ತಮ ಸಂದೇಶವನ್ನು ನಿಜ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಪಟೇಲ್ ಜಿಎಂ ತಿಪ್ಪೇಸ್ವಾಮಿ ಎತ್ತಿನಹಟ್ಟಿ ಗೌಡ್ರು ಮಾತನಾಡಿ, ಗ್ರಾಮದ ಆರಾಧ್ಯ ದೈವ ಶ್ರೀ ಚೆನ್ನಕೇಶವ ಸ್ವಾಮಿ ಆಶೀರ್ವಾದದಿಂದ ಗ್ರಾಮದಲ್ಲಿ ಸಾಮರಸ್ಯದ ಜೀವನವನ್ನು ನಡೆಸಲು ಪ್ರತಿಯೊಬ್ಬರು ಒಂದಾಗಬೇಕು. ಕಲೆ ಎಂಬುದು ಯಾರಪ್ಪನ ಸ್ವತ್ತಲ್ಲ, ಕಲಾವಿದನ ಸ್ವತ್ತು. ಅದನ್ನು ಪ್ರೋತ್ಸಾಹಿಸಲು ಮುಂದಾಗಬೇಕು ಎಂದರು. A2Z TV, ನಾಯಕನಹಟ್ಟಿ.
ರಾತ್ರಿ ವೀರ ಅಶ್ವತ್ಥ ಆಮನ ಸೇಡು ಎಂಬ ನಲಗೆತ್ತಟ್ಟಿ ಗ್ರಾಮದಲ್ಲಿ ಶ್ರೀ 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 ಮಡ್ರಳ್ಳಿ ಚೌಡೇಶ್ವರಿ ಜಾತ್ರೆ ಪ್ರಯುಕ್ತ ಅವರ ಒಂಬತ್ಸರ ಕೃಪೆಯಿಂದ ಮಡ್ರಳ್ಳಿ ಚೌಡೇಶ್ವರಿ ಜಾತ್ರೆ ಇಡೀ ಊರಿಗೆ. ನಲಗೆತ್ತಟ್ಟಿ ಗ್ರಾಮದಲ್ಲಿ, ನಲಗೆತ್ತಟ್ಟಿ ಗ್ರಾಮ ಅಂದ್ರೆ ಸಂಗೀತ, ನಲಗೆತ್ತಟ್ಟಿ ಅಂದ್ರೆ ಪೌರಾಣಿಕ, ನಲಗೆತ್ತಟ್ಟಿ ಅಂದ್ರೆ ಬಯಲಾಟಕ. ಎಲ್ಲ ಕಲಾವಿದರು ಈ ಗ್ರಾಮದಲ್ಲಿ ಕೋಲಾಟ ಇರಬಹುದು, ಸಂಗೀತ ಇರಬಹುದು, ಬಯಲಾಟ ಇರಬಹುದು.
ರಾತ್ರಿ ಎಂಬ ಪೌರಾಣಿಕ ನಾಟಕವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ನಾಟಕವನ್ನು ತಾವೆಲ್ಲರೂ ಯಶಸ್ವಿಯಾಗಿ ಶಾಂತಿ ರೀತಿಯಿಂದ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಇಂದಿನ ಪೂರ್ವಜರ ಕಾಲದಿಂದಲೂ ನಡೆದುಕೊಂಡು ಬಂದಂತಹ ನಮ್ಮ ಪೌರಾಣಿಕ ಆಗಿರ್ಬೋದು, ಭಜನೆ ಆಗಿರ್ಬೋದು, ಮತ್ತೆ ಕೋಲಾಟ ಆಗಿರ್ಬೋದು, ಈ ಒಂದು ಕಲೆಗೆ ನಾವು ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಬೇಕು. ಪ್ರೋತ್ಸಾಹ ಕೊಡುವುದರ ಜೊತೆಗೆ ಈ ಒಂದು ಕಲೆಯನ್ನು ನಾವು ಮುಂದಿನ ತಲೆಮಾರಿನವರೆಗೂ ಬೆಳೆಸ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಈ ಒಂದು ನಾಟಕದಲ್ಲಿ ಬರುವ ಸಂದೇಶಗಳನ್ನ ನಮ್ಮ ನಿಜ ಜೀವನದಲ್ಲಿ ರೂಢಿಸ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಈ ಒಂದು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ kannada.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.